ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಸ್, ಏನಕ್ಕೋ ಗೊತ್ತಿಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ವಿಡಿಯೋಸ್ಗಳು ಮಾಡೋದಕ್ಕೆ ಸ್ವಲ್ಪ, ಸೊ ಮಾಡ್ತೀನಿ, ಸಮಸ್ಯೆ ಇಲ್ಲ. ಸೊ ಹಾಗಾಗಿ in the free time, so live ಬಂದಿದ್ದೀನಿ. ಆ್ಯಂಡ್ ಏನಾದರೂ if any questions you ask me and take some suggestions. So yes, ಇವತ್ತಿನ ಬೆಲೆ ಬಂದು 1600ರಿಂದ 1800 ತನಕ ಈ ನಮ್ಮ ಕೊಡಗು ಭಾಗಗಳಲ್ಲಿ ನಡೀತಾ ಇರೋಂಥದ್ದು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಬಂದೆ. ಆ್ಯಂಡ್ ಹಾಸನ್ ಡಿಸ್ಟ್ರಿಕ್ಕಿಂದ 1400ರಿಂದ 500, 600 ಈ ಥರ ಹಾಸನ್ ಡಿಸ್ಟ್ರಿಕ್ಟ್ಸ್. ಆ್ಯಂಡ್ ಸೊ ಈ ಥರ ಡಿಸ್ಟ್ರಿಕ್ಟ್ ವೈಸ್ ಶುಂಠಿ ಬೆಲೆ ವೇರಿಯೇಷನ್ ಆಗ್ತಾ ಇದೆ. ಆ್ಯಂಡ್ ಇನ್ನೂ ಕೂಡ ಮಳೆ ನಿಂತಿಲ್ಲ. ಸೊ ಹಾಗಾಗಿ ಶುಂಠಿ ಬೆಲೆಯಲ್ಲಿ ಅತಿಯಾದಂತಹ ಬೆಲೆಯನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಇನ್ನು ಕೆಲವೊಂದು ದಿನಗಳು ಹೋಗಬೇಕು. ಸೊ ಕಂಪ್ಲೀಟ್ಲಿ ಮಳೆ ನಿಲ್ಲಬೇಕು. ಸೊ ಹಾಗಾಗಿ ಈಗ ಆಲ್ರೆಡಿ ಹೋಗಿರೋವಂಥದ್ದೆಲ್ಲ ಕಂಪ್ಲೀಟ್ ಹೋಗಿದೆ. ಆ್ಯಂಡ್ ಇವಾಗ ಉಳಿದಿರೋವಂಥದ್ದು ಮಾತ್ರ ಶುಂಠಿ ಈಗಿರೋವಂಥದ್ದು. ಸೊ ಹಾಗಾಗಿ ಬೆಲೆ ಆಲ್ಮೋಸ್ಟ್, ಎಸ್, ಕಳೆದ ವಿಡಿಯೋಗಳಲ್ಲಿ ಹೇಳಿದ್ದೀನಲ್ಲ. ಸೊ ಹಾಗಾಗಿ ಹತ್ತತ್ರ ಆ್ಯಾವ್ರೇಜ್ 2.5ರಿಂದ 3,000ದ ಒಳಗಡೆ ಇಲ್ಲಿ ನಿಲ್ಲುವಂಥದ್ದು ಈ ಡಿಸ್ಟ್ರಿಕ್ಟ್ ವೈಸ್ ಬಂದಾಗ, ಇಲ್ಲಿ ಕೊಡಗು, ಹಾಸನ್, ಮೈಸೂರು, ಸೊ ಈ ಒಂದು ಸ್ಥಳಗಳಲ್ಲಿ. ಆ್ಯಂಡ್ ಎಸ್, ಹಾಂ, ಸೊ ಇವತ್ತಿನ ಬೆಲೆ ಬಂದು 1650, 700, 750, ಸೊ ಈ ಥರ ಇದೆ. ನಾನು ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, washing point 1.2, another point ಸ್ವಲ್ಪ ವೇರಿಯೇಷನ್ ಬರುತ್ತೆ. ಸೊ ಹಾಗಾಗಿ, so if any questions, so ದಯವಿಟ್ಟು ಕೇಳ್ಬೋದು ಕಮೆಂಟ್ ಮೂಲಕ. ಆನ್ಸರ್ ಮಾಡಲಿಕ್ಕೆ I am ready to answer ಮಾಡುವ. ಸೊ ಹಾಗಾಗಿ and so if any, so ಹಾಗಾಗಿ ಕೆಲವೊಂದು ನಾನು ಇವತ್ತಿನ ಕೆಲವೊಂದು ಇನ್ನೂ ನಮ್ಮ ಭಾಗಗಳಲ್ಲ, ಬೇರೆ ಭಾಗಗಳಲ್ಲೂ ಕೂಡ ಕೆಲವೊಂದು ರೇಟನ್ನು ವೇರಿಯೇಷನ್ ಮಾಡಿ ನಾನು ನೋಡಿದ್ದೀನಿ. ಆ್ಯಂಡ್ ಶಿವಮೊಗ್ಗ ಆ್ಯಂಡ್ ನಮ್ಮ ಕೊಡಗು ಆಗಿರ್ಬೋದು, ಮೈಸೂರು, ಹಾಸನ್ ಆ್ಯಂಡ್ ಅರಸೀಕೆರೆ, ಸೊ ಚಿಕ್ಕಮಗಳೂರು, ಸೊ ಈ ಥರ ಮೈಸೂರು, ಸೊ ಈ ಥರ ಎಲ್ಲ ಭಾಗಗಳಲ್ಲಿ ಕೆಲವೊಂದು ವೇರಿಯೇಷನ್ ಬರ್ತಾ ಇದೆ. ಸೊ 2000ದ ರೇಂಜ್ ಹತ್ತತ್ರ ಇದ್ದಾವೆ ಹೊಸ ಶುಂಠಿಗೆ.
ಸುಮಾರು ಜನ ಕೇಳಿದಿರಲ್ಲ ನೀವೆಲ್ಲ, ಏನು ಹಳೆ ಶುಂಠಿ ರೇಟ್ ಹೇಳಿ, ಹಳೆ ಶುಂಠಿ ರೇಟ್ ಹೇಳಿ ಅಂತೇಳಿ. ಸೊ ಇಲ್ಲಿ ಹಳೆ ಶುಂಠಿ ರೇಟು ತುಂಬ ವೇರಿಯೇಷನ್ ಬರ್ತಾ ಇದೆ. ಡಿಸ್ಟ್ರಿಕ್ಟ್ ವೈಸ್ ಹೋದಾಗ ಕೆಲವು ಭಾಗಗಳಲ್ಲಿ 6,000 ಇದೆ, ಕೆಲವು ಭಾಗಗಳಲ್ಲಿ 5,000 ಇದೆ, ಶಿವಮೊಗ್ಗ ಎಲ್ಲ 5,000 ಇದೆ. ಸೊ ಇಲ್ಲಿ ನಮ್ಮ ಹಾಸನ ಈ ಭಾಗಗಳೆಲ್ಲ ಬಂದರೆ 4,000 ಇದೆ. ಆ್ಯಂಡ್ ಕೊಡಗು ಕೂಡ ಅಷ್ಟೇ ಹಳೆ ಶುಂಠಿಗೆ. ಆ್ಯಂಡ್ ಬೆಂಗಳೂರಲ್ಲೆಲ್ಲ 4,500ರಿಂದ 5,000 ಹಳೆ ಶುಂಠಿಗೆ. ಹೊಸ ಶುಂಠಿಗೆ ಬಂದು 1,300, 400 ಬೆಂಗಳೂರು. ಸೊ ಈ ಥರ ಇದೆ. ಸೊ ಹಾಗಾಗಿ ಎಸ್, ಕೆಲವೊಂದು ನೋಡಿ ಇಲ್ಲಿ ನಿಮಗೆ ತೋರಿಸ್ಬೇಕು ಅಂತಲೇ, ಇದರ ಶುಂಠಿನಲ್ಲಿ ನಿಮಗೆ ಏನಾದರೂ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತೇಳಿ ನೋಡಿ ಇದನ್ನು ವರ್ಕ್ ಕೂಡ ಮಾಡಿಬಿಟ್ಟಿದ್ದೀನಿ. ಇವತ್ತಿನ ರೇಟನ್ನು ತಿಳ್ಕೋಬೇಕು ಅಂತೇಳಿ. ಸೊ ಇಷ್ಟೊಂದು ಕೆಲವೊಂದೆಲ್ಲ ವಿಚಾರ ಮಾಡಿ ಬಂದಿದ್ದೀನಿ. ಆ್ಯಂಡ್ ನಿಮಗೆ ಬೇಕಾಗಿರೋದು ಮೇಯ್ನ್ಲಿ ಏನು ಅಂತ ಹೇಳಿದ್ರೆ ಇವತ್ತಿನ ಪ್ರೈಸ್ ಮತ್ತು ಡಿಸೆಂಬರ್ ತನಕ ಅಂತ ಹೇಳಿದ್ರೆ, ಡಿಸೆಂಬರ್ ಜಾನ್ವರಿಗೆಲ್ಲ ಆಲ್ಮೋಸ್ಟ್ 2,500ರಿಂದ 3,000 ಬರುತ್ತೆ. ಕಂಪ್ಲೀಟ್ಲಿ 2.5 ಅಂತೂ ನಿಂತೇ ನಿಲ್ಲುತ್ತೆ. ಇದರಲ್ಲಿ ಯಾವುದೇ ಥರದ ನಿಮಗೆ ಡೌಟ್ ಬೇಡ. ಆ್ಯಂಡ್ ಇವತ್ತಿನ ಬೆಲೆ ಬಂದು ಮಾತ್ರ 1,600, 700 ಈ ಒಂದು ಆ್ಯಾವ್ರೇಜ್ ನಲ್ಲಿ ಹೋಗ್ತಾ ಇದೆ. ಆ್ಯಂಡ್ ಶುಂಠಿ ವ್ಯಾಪಾರಿಯ ಫೋನ್ ನಂಬರ್ ಕೊಡಿ ಅಂತ ಹೇಳಿ ಧ್ರುವ ಅವ್ರು ಕೇಳಿದ್ದಾರೆ. ಸರ್, ಯಾವುದು ಫೋನ್ ನಂಬರ್ ಇಲ್ಲ. ಎಸ್, ಶುಂಠಿ ವ್ಯಾಪಾರಿಗಳು ಆ ನಂಬರ್ ಕೊಟ್ಟರು ನಿಮ್ಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೆಲೆನೇ ಒಂದೇ ಇರುತ್ತೆ, ನಿಮಗೆ ಹೇಳೋ ಪ್ರೈಸೇ ಒಂಥರ ಇರುತ್ತೆ. ಸೊ ನಾನು ಈ ಥರ ನಿಮ್ಮ ಥರನೇ ಎಷ್ಟೋ ಮಂದಿ ಅದನ್ನ ಕೇಳಿ ವಿಚಾರ ಮಾಡುವಾಗ ಅವರು ಶುಂಠಿ ಬೆಲೆಗೆ ತುಂಬ ವೇರಿಯೇಷನ್ ಬರುತ್ತೆ. ಸೊ ನಿಮಗೆ ಕನ್ಫರ್ಮ್ ಅಂತ ಹೇಳಿದ್ರೆ, ಸೊ ಕಂಪ್ಲೀಟ್ಲಿ ನಿಮಗೆ ಒಂದು ರೇಟ್ ಕನ್ಫರ್ಮ್ ಸಿಗಬೇಕು ಅಂತ ಹೇಳಿದ್ರೆ ನಾನು ವಿಡಿಯೋದಲ್ಲಿ ಹಾಕ್ತೀನಿ ಕಂಪ್ಲೀಟ್ಲಿ. ಸೊ ಸುಮಾರು ಹಲವಾರು ಕಡೆ ವಿಚಾರಿಸಿ ಒಂದು ಆ್ಯಾವ್ರೇಜ್ ಯಾವ ರೇಟಲ್ಲಿ ಈಗ ನಡೀತಾ ಇದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ದಯವಿಟ್ಟು ಅದರಲ್ಲೇನು ಬೇರೆ ಇದು ಮಾಡ್ಕೋಬೇಡಿ. ಎಸ್, ಆ್ಯಂಡ್ ಸೊ ಸರ್, ಇವಾಗ ಇರೋ ಬೆಲೆಗಿಂತ ಕಡಿಮೆ ಅಂತೂ ಇರಲ್ಲ. ಎಸ್, ಯಾವುದೇ ಕಾರಣಕ್ಕೂ ಡಿಸೆಂಬರ್ಗೆ ಯಾವುದೇ ಥರ ನೀವು ಅದರಲ್ಲಿ ಯಾವುದೇ ಡೌಟ್ ಬೇಡ. ಡಿಸೆಂಬರ್ಗಂತೂ ಕಂಪ್ಲೀಟ್ಲಿ ನಿಮಗೆ ಒಂದು ಎರಡರ ಮೇಲೆ ದಾಟುತ್ತೆ ಸರ್. 2000 ಮೇಲೆ ಡಿಸೆಂಬರ್ ನಂತರ 2,000 ರೂಪಾಯಿ, 2,500, 3,000 ತನಕನೂ ರೀಚ್ ಆಗುವಂಥದ್ದು ಕನ್ಫರ್ಮ್, ಕನ್ಫರ್ಮ್ ಇದೆ. Don't worry. Yes, Narasimhamurthy hi, and Balaraju yes hi. So yes, ಶುಂಠಿ ಬಗ್ಗೆ ಏನಾದರೂ ವಿಚಾರಗಳನ್ನು ನಿಮ್ಮ ಕಡೆಯಿಂದನೂ ಕೂಡ ನಾನು ತಿಳ್ಕೊಳ್ಳೋದಕ್ಕೆ, ಎಸ್, I expect, ವಿಚಾರ ಮಾಡುವ. ಸೊ ನಮಗೆ ಗೊತ್ತಿರೋಷ್ಟು ನಾವು ಹೇಳ್ತಾ ಹೋಗ್ತೇವೆ ಆ್ಯಂಡ್ ನಿಮಗೆ ಗೊತ್ತಿರುವಂಥದ್ದನ್ನ ನೀವು ಹೇಳ್ತಾ ಹೋಗಿ.
ಎಸ್, ಆ್ಯಂಡ್ ಶುಂಠಿಯನ್ನು ಇವಾಗಲೂ ಕೂಡ ಮಳೆ ಬರ್ತಾನೆ ಇದೆ. ನಮ್ಮ ಕೊಡಗಲ್ಲಂತೂ ಇವಾಗಲೂ ಮಳೆನೇ. ನಿಮ್ಮ ಡಿಸ್ಟ್ರಿಕ್ಟಲ್ಲಿ ಮಳೆ ಬರ್ತಿದ್ಯಾ? ದಯವಿಟ್ಟು ಕಾಮೆಂಟ್ ಮಾಡಿ. ಮಳೆಯಿಂದನೇ ನಿಮ್ಮ ಶುಂಠಿ ಶೈನಿಂಗ್ ಆಗಲಿ ಅಥವಾ ಮಾಸಲಾಗಲಿ ಅಥವಾ ರೋಗ ಆಗಲಿ ಅಥವಾ ಇನ್ನೊಂದು ರೋಗ ಇಲ್ಲದೇನೋ ಆಗಲಿ, ಮಳೆ ತುಂಬ ಪರಿಣಾಮಕಾರಿಯಾದಂತಹದ್ದು. ಪರಿಣಾಮಕಾರಿ ಆಗದೆ ಮಳೆಯಿಂದ ಜಾಸ್ತಿ. ಶುಂಠಿಯಲ್ಲಿ ವೇರಿಯೇಷನ್, ರೇಟು ಕೂಡ ವೇರಿಯೇಷನ್ ಆಗೋದು ಮಳೆಯಿಂದ. ಸೊ ಹಾಗಾಗಿ ಮಳೆ, ಅದಕ್ಕೆ ಸರಾಸರಿ ಪ್ರಮಾಣದಲ್ಲಿ ಮಳೆ ಬಂದರೆ ಮಾತ್ರ ನಿಮಗೆ ಒಂದು ಉತ್ತಮವಾದಂಥ ರೇಟ್. ಅತಿಯಾಗಿ ಮಳೆನೂ ಬರಬಾರ್ದು, ಅತಿ ಕಡಿಮೆನೂ ಮಳೆ ಬರಬಾರ್ದು. ಒಂದು ಆ್ಯಾವ್ರೇಜ್ ಇದ್ದಾಗ ಮಾತ್ರ ನಿಮಗೆ ಶುಂಠಿ ಬೆಲೆ ಅದು ಚೆನ್ನಾಗಿ ಸಿಗ್ತಾ ಹೋಗುತ್ತೆ ಅಷ್ಟೇ. Yes, do you have pen ಅಂತ. ಎಸ್, <laughs> ಇದು ನಮ್ಮದು fancy store. I have no so many pens. So ಹಾಗಾಗಿ ನಾವು ಲೈವಿಗೆ ಬರೋದೇ ಇಲ್ಲಿಂದ. ಸೊ ಹಾಗಾಗಿ do you have pen ಅಂತ ಕೇಳಿದಿರಲ್ಲ. S, Jai Shriram. Hi bro, hello hello. Yes, Bhavya Charan, Sunita Sharma, hello ಅಣ್ಣ. Yes, hi hi bro, hi hi brother. Isa hi hi ಅಂತವ್ರು. Hello. Yes, if any doubts, ಏನಿದ್ರು ಡೌಟ್ಸ್ ಇದ್ರೆ ಕೇಳ್ಬಿಡಿ. ನನಗೆ ಗೊತ್ತಿರೋಷ್ಟು ವಿಚಾರ ಮಾಡುವ, ವಿಚಾರ ಮಾಡುವ. Yes, where are you from? Kodagu, Kodagu districts, Karnataka, Kodagu district. Yes, Isa ಅಂತ. Where are you from? Yes, ನಾವು Kodagu, Kodagu, Kodagu districts, border, Kerala border. Yes, ಇವಾಗ ಎಷ್ಟು ಇದೆ ರೇಟ್? ಇವಾಗ 1600, 600, 1700. ಎಸ್, ಹೌದು. Nayaz, thank you for information sir. Thank you Nayaz ಅವರೇ, Nayaz Coorg, thank you, thank you very much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಯಾಜ್ ಅಂತ. Oh, thank you, thank you very much. So yes, oh, I am Kerala. Isa ಅವರೇ, ಕೇರಳದಲ್ಲಿ ಹೇಗಿದೆ ಅಂತ ಹೇಳಿ ದಯವಿಟ್ಟು ಸ್ವಲ್ಪ ನೀವು ಕೂಡ ನಮಗೆ ಹೇಳಿದ್ರೆ ಉತ್ತಮ ಅಂತೇಳಿ ನನ್ಗನ್ಸುತ್ತೆ. ಸರ್, ಶುಂಠಿಗೆ 7 ಮಂತ್ ಆಗಿದೆ, ಮಳೆ ಇಲ್ಲ ಇವಾಗ ಇದೆ. ಇವಾಗ ಆದರೆ ಡೈಲಿ ವಾಟರ್ ಸ್ಪ್ರಿಂಕ್ಲಿಂಗ್ ಮಾಡಬೇಕಾ ಅಥವಾ 2-3 ಡೇಸ್ಗೆ ಸಾಕಾ? ಎಸ್, ವೀಕ್ಲಿ 2 ಡೇಸ್ ಮಾಡಿ sir. Weekly 2 days. Nandish Shetty, Nandish, weekly 2 days ಮಾಡಿ ಸಾಕು. ಆ್ಯಂಡ್ ಶುಂಠಿ ಮೇಲೆ ಕಾಣ್ತಾ ಇರುತ್ತೆ, ಸೊ ಅದನ್ನು ಹುಡಿ ಮಣ್ಣು ಹುಡಿ ಹುಡಿ ಮಾಡಿ ಮಣ್ಣನ್ನು ಮೇಲೆ ಹಾಕಿ ವೀಕ್ಲಿ 2 ಡೇಸ್ ನೀವು ಸ್ಪ್ರಿಂಕ್ಲಿಂಗ್ ಮಾಡಿ ಸಾಕು. ಎಸ್, I am subscriber channel Hantaveer. Thank you, thank you so much. And ಇದನ್ನು ತುಂಬ ನೀವುಗಳೆಲ್ಲ ಏನು ಮಾಡ್ತೀರಿ, ಶೇರ್ ಮಾಡಿಬಿಡಿ ದಯವಿಟ್ಟು. ಶೇರ್ ಮಾಡಿದ್ರೆ ತುಂಬ ನನಗೆ ಅನುಕೂಲ ಆಗುತ್ತೆ. And I am Calicut, is a Calicut. Very good, very good. ಅಲ್ಲಿ ಶುಂಠಿ ಬೆಳೀತಾರಾ ಇಜಾ ಅವರೇ? ಶುಂಠಿ today rate 1700 today's rate. My name is Orin. Okay, fan Vinoda. 8 month ಶುಂಠಿಗೆ ಏನು ರೇಟ್? 8 ಮಂತ್ ಶುಂಠಿಗೆ ಏನು ರೇಟ್ ಅಂತ ಹೇಳಿದ್ರೆ ಇವಾಗಿನ ರೇಟೇನೆ ಕೊಡಬೇಕು. ಹೊಸ ಶುಂಠಿ ರೇಟ್ ಏನಿದೆ ಅದನ್ನೇ ವಿನೋದ್ ಅವರೇ. Sumanth Byrakoppa, hi bro. Hello Sumanth, hi hi hi, ನಮಸ್ತೆ, ಹಾಯ್ ಬ್ರೋ. ಎಸ್, ಶುಂಠಿಗೆ ಆಗ ಇನ್ನೊಂದು ವಿಷಯವನ್ನು ತುಂಬ ನಿಮಗೆ ಸ್ಪಷ್ಟವಾಗಿ ನಿಮ್ಮ ಮನದಲ್ಲಿ ಮೂಡಿಸ್ಬೇಕು ನಾನು. ಏನು ಅಂತ ಹೇಳಿದ್ರೆ, ಶುಂಠಿ ರೇಟ್ ಹೈ ಆಗೋದು 4 ಅಥವಾ 5 ಇಯರ್ಸ್ಗೆ ಒಮ್ಮೆನೆ ಒಮ್ಮೆ ಅಂತೇಳಿದ್ರೆ, ನಿಮಗೆ ಲಾಸ್ಟ್ ಇಯರ್ ನೋಡಿ ಎಷ್ಟಾಗಿತ್ತು, ನಿಯರ್ ಬೈ 8,000 10, ಹಳೆ ಶುಂಠಿಗೆ ಹತ್ತತ್ರ 10,000 ತನಕನೂ ಹೋಗಿತ್ತು. ಸೊ ಈ ವರ್ಷ ನಿಮಗೆ ಏನು ಸಿಕ್ಕಿದ್ರೆ ಹೊಸ ಶುಂಠಿಗೆ 2,000ರಿಂದ 2,500. ಮುಂದಿನ ಸಾರಿನೂ ನನ್ನ ಆ್ಯಾವರೇಜ್ ಇದೆಷ್ಟೇ ಇರುತ್ತೆ. ಆ್ಯಂಡ್ ಅದರ ಮುಂದಿನ ವರ್ಷನೂ ಕೂಡ ಒಂದು 3,000 4,000 ಹೋಗ್ಬಹುದು ಹೊಸ ಶುಂಠಿಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದರ ನೆಕ್ಸ್ಟ್ ಇಯರ್ ಅಂದರೆ ಕಳೆದ ವರ್ಷ ಏನು ಪ್ರೈಸ್ ಆಗಿತ್ತು ಅದರ 3 ಅಥವಾ 4 ಅಥವಾ 5ನೇ ವರ್ಷಕ್ಕೆ ಶುಂಠಿ ಬೆಳೆಗಾರರು ಆಟೋಮೆಟಿಕ್ಲಿ ಕಡಿಮೆ ಆಗ್ತಾ ಬರ್ತಾರೆ. ಸೊ ಪ್ರೈಸ್ ಹೈಕ್ ಆಗುತ್ತೆ. 4ನೇ ವರ್ಷ ಅಥವಾ 5ನೇ ವರ್ಷಕ್ಕೆ ನೀವು ಜಾಸ್ತಿ ಶುಂಠಿ ಹಾಕದೇ ಇದ್ರೂ ಒಂದು ಮಿನಿಮಮ್ ನಿಮ್ಮ ಒಂದು 10 ಚೀಲ, ಒಂದು 10 ಚೀಲದಷ್ಟಾದರೂ ಶುಂಠಿಯನ್ನು ಹಾಕೊಳ್ಳಿ. ಅವಾಗ ಪ್ರೈಸ್ ಆಟೋಮೆಟಿಕ್ ಹೈಕ್ ಆಗುತ್ತೆ. ಸೊ ಇದನ್ನು ನೀವು ತುಂಬ ಸ್ಪಷ್ಟವಾಗಿ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಇದು ಮಹತ್ವಪೂರ್ಣವಾದಂತಹ ವಿಷಯ, ಇದು ಯಾರು ಕೂಡ ನಿಮಗೆ ಹೇಳ್ಕೊಡೋದಕ್ಕೆ ಬರಲ್ಲ. ಸೊ ಕೆಲವರೆಲ್ಲ ಬುದ್ಧಿವಂತರು ರೈತರು ಯಾರ ಜೊತೆನೂ ಇದನ್ನು ಶೇರ್ ಮಾಡೋದಿಲ್ಲ. ಕಳೆದ ಸಾರಿ ಹಾಕಿದವರು ಈ ಸಾರಿ ಕೆಲವರು ಬುದ್ಧಿವಂತರು ತುಂಬ ಕಡಿಮೆ ಹಾಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಮುಂದಿನ ಸಾರಿ ಸಿಕ್ಕಾಪಟ್ಟೆ ಶುಂಠಿ ಹಾಕ್ತಾರೆ ಅಂತೇಳಿ, ಆಟೋಮೆಟಿಕ್ಲಿ ರೇಟ್ ಡೌನ್ ಆಗುತ್ತೆ ಅಂತೇಳಿ. ಸೊ ಅತಿ ಬುದ್ಧಿವಂತರು ನಿಮ್ಗೆ ಯಾರು ಕೂಡ ವಿಷಯವನ್ನು ಶೇರ್ ಮಾಡೋದಿಲ್ಲ, ವಿಷಯವನ್ನು ಹೇಳ್ಕೊಡೋದಿಲ್ಲ, ಪ್ಲ್ಯಾನ್ ಹೇಳ್ಕೊಡೋದಿಲ್ಲ. ತುಂಬ ಅದನ್ನು ನಿಪುಣರು ಇರ್ತಾರಲ್ಲ ಅವರು ಕೆಲವರು ಅವರನ್ನು ಬಾಯಿ ಬಿಡಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ 1ರಿಂದ 2 ವರ್ಷ, ಈ ವರ್ಷ ಅಲ್ಲ, ಈ ವರ್ಷ ಬಿಡಿ, ನಾನು ಹೇಳ್ತಾ ಇದ್ದೀನಿ 2,000ರಿಂದ 2,500 3,000 ಒಳಗಡೆ ಹೊಸ ಶುಂಠಿಗೆ ಡಿಸೆಂಬರ್ ಜಾನ್ವರಿ ಟೈಮ್ಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಅದರ ಮುಂದಿನ ವರ್ಷಕ್ಕೂ ಕೂಡ ಇದೇ ಆ್ಯಾವ್ರೇಜ್ ಇರುತ್ತೆ. ನೀವು ಮತ್ತೆ ಹೈಲಿ ಇನ್ಕಮ್ ತಗೋಬೇಕು ಅಂತ ಹೇಳಿದ್ರೆ ಕಳೆದ ವರ್ಷದ 4ನೇ ವರ್ಷಕ್ಕೆ ಅಂತ ಹೇಳಿದ್ರೆ ಇನ್ನೂ 2-3 ವರ್ಷ ವೆಯ್ಟ್ ಮಾಡಬೇಕು. ಅವಾಗ ಮಾತ್ರ ಶುಂಠಿ ರೇಟ್ ಜಾಸ್ತಿ ಬರ್ತಾ ಹೋಗುತ್ತೆ. ಅವಾಗ ನೋಡಿ ಪ್ಲ್ಯಾನ್ ಮಾಡಿ ನೀವು ಶುಂಠಿಯನ್ನು ಹಾಕೊಂಡ್ರೆ ಆ ವರ್ಷ ನಿಮಗೆ ಕಂಪ್ಲೀಟ್ಲಿ ಇನ್ಕಮ್ ಬರುವಂತಹ ಚಾನ್ಸಸ್ ಇದೆ ನನಗೆ ಗೊತ್ತಿರೋ ಹಾಗೆ. Yes bro, your favourite Kerala food? Food ಕೇರಳದಲ್ಲಿ ಫಿಶ್ ಅಲ್ವಾ? ಎಸ್, ಫಿಶ್ ನಮ್ಮ ಫೇವ್ರೆಟ್ ಫುಡ್. ಎಸ್, ಫಿಶ್. ಅದರಲ್ಲಿ ಫಿಶಲ್ಲಿ ಯಾವುದಾದ್ರು ವೆರೈಟಿ ಆಫ್ ಏನೇನೋ ಮಾಡ್ತೀರಲ್ಲ, ಸೊ ಫಿಶಲ್ಲಿ ಎಸ್ಪೆಷಲಿ ಫುಡ್ ನಮಗೆ ಫೇವ್ರೆಟ್. ಎಸ್ ಸುಮಂತ್ ಭೈರಪ್ಪ, ಡ್ರೈ ಶುಂಠಿ ರೇಟ್, ಡ್ರೈ ಹೊಸ ಶುಂಠಿ ಅಂತೇಳಿ ಬಂದಾಗ ಡ್ರೈ ಅಥವಾ ಇನ್ನೊಂದು ಏನಿಲ್ಲ, ಅದು ಟೋಟಲಿ ಅಷ್ಟೇ. ಏನೋ ಈಗೇನು ರೇಟ್ ಇದೆ ಅಷ್ಟೇ ಶುಂಠಿ ರೇಟ್. ಡ್ರೈ ಅಂತೇಳಿ ಬರಲ್ಲ, ವಾಷಿಂಗಿಗೆ ತೊಗೊಂಡು ಹೋಗ್ತಾರೆ ಇವಾಗ. ಯಾಕೆ ಅಂತ ಹೇಳಿದ್ರೆ ಇವಾಗ ಮಳೆ ಇರೋದ್ರಿಂದ, ನಿಮ್ಮ ಕಡೆ ಮಳೆ ಇಲ್ಲ ಅಂತ ಹೇಳಿದ್ರೆ ಡ್ರೈ ತೊಗೊಂಡು ಹೋಗ್ತಾರೆ. ಸೊ ಅದಕ್ಕೆ ವೇರಿಯೇಷನ್ ಬರುತ್ತೆ. ಡ್ರೈಗೂ ಮತ್ತು ಈಗ ವಾಷಿಂಗ್ಗೂ ಏನು ಜಾಸ್ತಿ ಡಿಫ್ರೆನ್ಸ್ ಇರೋಲ್ಲ ಬ್ರದರ್, ಒಂದು 100 ರುಪೀಸ್ ಅಷ್ಟೇ. Yes, I like biryani. ಹಾಂ, ಬಿರಿಯಾನಿ ಓಕೆ ಫೈನ್, ಚೆನ್ನಾಗಿ ಮಾಡ್ತಾರೆ, ನನಗೂ ಕೂಡ ಇಷ್ಟ ಕೇರಳ ಫುಡ್. ಫೆಬ್ರವರಿಗೆ ಪ್ರೈಸ್ ಆಗ್ಬಹುದಾ ಬ್ರೋ? ಎಸ್, ಜನವರಿ ಫೆಬ್ರವರಿಗೆ ರೇಟು ಆಗುತ್ತೆ. ಇವಾಗ ಎಷ್ಟು, 1.5 6 1,600 ಎಲ್ಲ ಇದೆಯಲ್ವಾ, ಇನ್ನೊಂದು 1000 ರುಪೀಸ್ ಹೈಕ್ ಆಗ್ಬೋದು. ಎಸ್, 2,500 ಇನ್ನೂ ಹೆಚ್ಚಾದರೆ ನಮಗೇನೆ ಖುಷಿ ಅಲ್ವೇ, ಜಾಸ್ತಿ ಆಗಲಿ ಅಂತಲೇ ನಮ್ಮ ಒಂದು ಬಯಕೆ. ಹಾಗಾಗಿ ಎಸ್, ಸೊ ಇದೊಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ. ಆ್ಯಂಡ್ ಇನ್ನೊಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಬೇಕು ನಿಮಗೆ. ಇದೊಂದು ಹೇಳಿದೆ ಅಲ್ವಾ, ಒಂದು 4 ವರ್ಷ 5 ವರ್ಷಕ್ಕೆ ಒಮ್ಮೆ ಜಾಸ್ತಿ ರೇಟ್ ಬಂದ್ಬಿಡುತ್ತೆ, ಕಂಪ್ಲೀಟ್ಲಿ ಹೈಕ್ ಆಗೋಗ್ಬಿಡುತ್ತೆ. ನೀವು ಜಸ್ಟ್ ಅವಾಗ ಒಂದು 5 ಚೀಲ ಹಾಕೊಂಡ್ರು ನಿಮಗೆ ಒಂದು 4-5 ಲಕ್ಷ ರೂಪಾಯಿಯನ್ನು ನೀವು ಗಳಿಸ್ಬೋದು. ಸೊ ಇದು ಗಮನದಲ್ಲಿಟ್ಕೊಳ್ಳಿ. ಆ್ಯಂಡ್ ಸೊ ಅದರ ನೆಕ್ಸ್ಟ್ ಯಾವುದು ಇನ್ನೊಂದು ವಿಷಯವನ್ನು, ನಿಮಗೆ ಎಷ್ಟು ಜಮೀನಿದೆ ಅಂತೇಳಿ ಫಸ್ಟು ನೀವು ನಿಮಗೆ ಗೊತ್ತಿರೋದಲ್ಲ ಎಷ್ಟು ಜಮೀನಿದೆ ಏನು ಅಂತೇಳಿ. ಸೊ ಇದನ್ನು ನೀವು ಕಂಪ್ಲೀಟ್ಲಿ ರೈತರಾಗಿದ್ದಲ್ಲಿ ಒಂದು 3 ಎಕರೆ ಜಮೀನಿದೆ ಅಂತೇಳಿ ಇಟ್ಕೊಂಡ್ರೆ ನಿಮ್ಮ ಮನೇಲಿ, ನಿಮ್ಮ ಮನೆ 3 ಎಕರೆಗೂ ಒಂದೇ ಫುಲ್ ಕಂಪ್ಲೀಟ್ಲಿ ಶುಂಠಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಪಾರ್ಟ್ ಪಾರ್ಟ್ ಮಾಡ್ಕೋಬೇಕು. ನಿಮಗೆ ಒಂದೊಂದು ಎಕರೆ ಅಥವಾ ಅರ್ಧ ಎಕರೆಗೆ ಡಿಫ್ರೆನ್ಷಿಯೇಟ್ ಮಾಡಿಕೊಂಡು ಅಲ್ಲಿ ಅರ್ಧ ಅರ್ಧ ಎಕರೆಗೆ ನೀವು ಶುಂಠಿಯನ್ನು ಪ್ರತಿ ವರ್ಷ ಹಾಕೊಳ್ತಾ ಹೋಗ್ಬೇಕು. ಆ್ಯಂಡ್ ಪ್ರೈಸ್ ಬರೀ ಶುಂಠಿಯಲ್ಲೇ ಆದಾಯವನ್ನು ಗಳಿಸುವಂಥದ್ದಲ್ಲ. ನೋಡಿ ಇಲ್ಲಿ ಈಗ ಇವಾಗ ನಿಮಗೆ ಗೊತ್ತಿರ್ಬೋದು, ಗೆಣಸು ಇರ್ಬೋದು ಆ್ಯಂಡ್ ಜೋಳ ಇರ್ಬೋದು, ಹಾಗೆಯೇ ಬೇರೆ ಬೇರೆ ವೆರೈಟಿ ಆಫ್ ಏನು ಇದು ಮಾಡ್ಬೋದು, ನೀವು ಬೆಳೆಗಳನ್ನ ಬೆಳಿಬೋದು, ಬೀನ್ಸ್ ಬೆಳಿಬೋದು. ಎಲ್ಲವೂ ಇವತ್ತಿನ ದಿನಗಳಲ್ಲಿ ಎಲ್ಲದಕ್ಕೂ ರೈತ ಬೆಳೆಯುವಂಥ ಎಲ್ಲ ಬೆಳೆಗಳಿಗೂ ಕೂಡ ಇವತ್ತಿನ ದಿನಗಳಲ್ಲಿ ಏನಿದೆ ಲಾಭವನ್ನು ಗಳಿಸಬಹುದು. ಆದರೆ ಬುದ್ಧಿವಂತಿಕೆಯಿಂದ ಏನು ಮಾಡಬೇಕು, ಬೆಳೆಗಳನ್ನ ಬೆಳಿಬೇಕು. ಸೊ ಹಾಗಾಗಿ ಒಂದು ಬೆಳೆ ಮಾಡುವಾಗ ಸ್ವಲ್ಪ ವಿಚಾರ ಮಾಡಿ, ಆ ವಿಚಾರವಂತಿಕೆಯಿಂದ ಆ ಬೆಳೆಯನ್ನು ಮಾಡಿ. ಸೊ ಅದಕ್ಕೆ ಮಾರ್ಕೆಟ್ ಹೇಗಿದೆ, ಇವುಗಳನ್ನೆಲ್ಲ ವಿಚಾರವಂತಿಕೆಯನ್ನು ಮಾಡಿ ಆ ಬೆಳೆಯನ್ನು ಬೆಳಿಬೇಕು. ಒಂದು 3 ಎಕರೆ ಇದೆ ಅಂತ ಹೇಳಿದ್ರೆ ಗೆಣಸು 1 ಎಕರೆ, 1 ಎಕರೆಗೆ ಇನ್ನೊಂದು ಏನೋ ಮೆಣಸಿನ್ಕಾಯಿ ಹಾಕ್ಬೋದು ಅಥವಾ ಬೇರೆ ಇನ್ನೇನಾದರೂ ಹಾಕ್ಬೋದು. ಆ್ಯಂಡ್ ಇನ್ನೊಂದು ಸ್ವಲ್ಪ ಭಾಗಕ್ಕೆ ಶುಂಠಿಯನ್ನು ಹಾಕೋಬೇಕು. ಸೊ ಹಾಗಾಗಿ ನೀವು ಕಂಪ್ಲೀಟ್ಲಿ ಅದನ್ನೇನು ಮಾಡಬೇಕು, ಡಿವೈಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಯಾವುದ್ರಲ್ಲಾದ್ರೂ ಒಂದು ಬೆಳೆಯಲ್ಲಿ ನಿಮಗೆ ಪ್ರೈಸ್ ಸಿಕ್ಕಿದ್ರೆ ಇನ್ನೆರಡು ಬೆಳೆಯಲ್ಲಿ ಸ್ವಲ್ಪ ಡೌನ್ ಆದ್ರೂ ಒಂದು ಬೆಳೆಯಲ್ಲಿ ಎತ್ಕೋಬೋದು. ನೀವು ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, 3 ಎಕರೆ ಇದೆ ಅಂತ ಹೇಳಿದ್ರೆ 3 ಎಕರೆಗೂ ಶುಂಠಿ ಹಾಕಿ ಪ್ರೈಸ್ ಬಿದ್ದೋಯ್ತು ಅಂತ ಹೇಳಿದ್ರೆ ಆ ವರ್ಷ ಕಂಪ್ಲೀಟ್, ಆ ವರ್ಷ ಅಲ್ಲ, ನೀವು ಸಾಲ ಸೋಲ ಏನೋ ಒಂದು ಮಾಡಿ ಇದು ಮಾಡಿರ್ತೀರ ಬೆಳಿಬೇಕು ಅಂತೇಳಿ. ಸೊ ಅವಾಗ ಕಂಪ್ಲೀಟ್ಲಿ ನೀವು ಫುಲ್ ಡೌನ್ ಆಗಿ ಹೋಗ್ಬಿಡ್ತೀರಾ. ಸೊ ಅದಾಗಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ಡಿವೈಡ್ ಮಾಡಿಕೊಂಡು ಯಾವ ಬೆಳೆ ರೈತರು ಕಡಿಮೆ ಬೆಳೀತಾ ಇದ್ದಾರೆ ಅನ್ನೋದನ್ನ ನೋಡಿ ಹಾಕಬೇಕು. ಸೊ ಆವಾಗ ಯಾವುದಾದ್ರೂ ಈಗ ಶುಂಠಿ ಕಡಿಮೆ ಪ್ರೈಸ್ ಸಿಕ್ತು ಅಂತ ಹೇಳಿದ್ರೆ ಗೆಣಸಲ್ಲಾದರೂ ನಿಮಗೆ ಪ್ರೈಸ್ ಇವಾಗೆಲ್ಲ ನಿಮ್ಗೆ 60-70 ರೂಪಾಯಿ ಇದೆ ರೇಟ್. ಸೊ ಅದ್ರಲ್ಲಿ 1 ಎಕರೆಗೆ ಬೆಳೆದ್ರೆ ನಿಮ್ಗೆ ಅದರಲ್ಲೇ ಬಂದು ಹೋಗ್ಬಿಡುತ್ತೆ. ಸೊ ಮೆಣಸಿನ್ಕಾಯಿ ಅಥವಾ ಜೋಳ ಈ ಥರ ಏನು ಡಿವೈಡ್ ಮಾಡಿಕೊಂಡು ಬೆಳೆಯನ್ನು ಬೆಳಿಬೇಕು. ಸೊ ಅದೊಂದು ಟ್ರಿಕ್ಸ್ ಗಮನದಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಬ್ರೋಕರ್ಗಳು ಮಾರ್ಕೆಟ್ನ ಹಾಳು. ಹಾಂ, ಓಕೆ, ಸಮ್ ಕಾಲ್ಸ್, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಸೊ ಎನಿವೇಸ್, ಸೊ ವಿಷಾದ ಇರಲಿ. ಆ್ಯಂಡ್ ಓಕೆ, ಎನಿವೇಸ್, ಸೊ ಇಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಆ್ಯಂಡ್ ಶೇರ್ ಮಾಡ್ಕೊಂಡು, if any ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಹೇಳಿ. ಸೊ ನಾನು ಅದ್ರ ಬಗ್ಗೆ ಮಾತಾಡೋಣಂತೆ. ಆ್ಯಂಡ್ ಸೊ ಎಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಷಯವನ್ನು, ಈಗ ವಿಚಾರವನ್ನು, ಇವುಗಳನ್ನೆಲ್ಲ ನಾವು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ಹಾಗಾಗಿ ಎಲ್ರಿಗೂ ಇಂಥ ವಿಚಾರಗಳು ತಿಳ್ಕೊಂಡಿರ್ಬೇಕು. ಸೊ ಹಾಗಾಗಿ and keep watching. So thank you, thank you so much ನನ್ನ ಈ ಒಂದು ವಿಡಿಯೋವನ್ನು ನೋಡ್ತಾ ಇರೋದಕ್ಕೆ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರೋವಂಥದ್ದಕ್ಕೆ. ಸೊ ಹಾಗಾಗಿ ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Okay, thank you.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye and thank you so much. Bye.